ನಲವತ್ತು ವರ್ಷದ ಕೊರಿಯನ್ ಆಂಟಿಯರು ಇಲ್ಲಿ ಯಂಗ್ ಆಗಿ ಕಾಣ್ತಾರೆ. ವಯಸ್ಸಾದ ಮಹಿಳೆಯರು ಹುಡುಗಿಯರ ತರ ಕಾಣಿಸ್ತಾರೆ. ಹಾಗಾದರೆ ಈ ಕೊರಿಯನ್ ಬೆಡಗಿಯರ beauty secret ಏನು? ಮುಂದೆ ಓದಿ. ಕೊರಿಯಾದ ವೆಬ್ ಸರಣಿ ಕೆ ಪಾಪ್ ಸಾಂಗ್ಸ್ನೊಂದಿಗೆ ಕಮಾಂಡ್ನ ಹುಡುಗಿಯರು ಮತ್ತು ಹುಡುಗರು ಈಗ ವಿಶ್ವ ಪ್ರಸಿದ್ಧರಾಗಿದ್ದಾರೆ. ವಿಶೇಷವಾಗಿ ಅವರ ಚರ್ಮವು ಗಾಜಿನಂತೆ ಹೊಳೆಯುತ್ತದೆ. ಕೊರಿಯಾದ ಹುಡುಗಿಯರ ಮುಖದ ಮೇಲೆ ಒಂದೇ ಒಂದು ಗಾಯ ಅಥವಾ ಸುಕ್ಕು ಇಲ್ಲ. ಇದರ ರಹಸ್ಯವು ಅವರು ಬಳಸುವ ಸೌಂದರ್ಯ ಉತ್ಪನ್ನಗಳಲ್ಲಿಲ್ಲ, ಆದರೆ ಕೊರಿಯಾದ ಹುಡುಗಿಯರು ಕುಡಿಯುವ ಚಹಾದಲ್ಲಿದೆಯಂತೆ. ಹೌದು, ಕೊರಿಯಾದ ಜನರು ತಮ್ಮ ಸಾಂಸ್ಕೃತಿಕ ಸಂಪ್ರದಾಯವನ್ನು ಚೆನ್ನಾಗಿ ಅನುಸರಿಸುತ್ತಾರೆ. ಕೊರಿಯಾದಲ್ಲಿ ಪ್ರಾಚೀನ ಕಾಲದಿಂದಲೂ ತಿನ್ನುವ ಆಹಾರ ಪದ್ಧತಿಗಳು ಅವರ ಭವಿಷ್ಯದ ಪೀಳಿಗೆಯಿಂದ ಆನುವಂಶಿಕವಾಗಿವೆ. ಕೊರಿಯನ್ ಮಹಿಳೆಯರು ತಮ್ಮ ಚರ್ಮದ ಸೌಂದರ್ಯವನ್ನು ಹೆಚ್ಚಿಸಲು ಬಾರ್ಲಿ ಚಹಾವನ್ನು ತೆಗೆದುಕೊಳ್ಳುತ್ತಾರೆ. ಇದು ಕೊರಿಯನ್ ಸಂಸ್ಕೃತಿಯ ಅವಿಭಾಜ್ಯ ಅಂಗವಾದ ಸಾಮಾನ್ಯ ಆಹಾರ ಪದ್ಧತಿಯಾಗಿದೆ. ಈ ಚಹಾವನ್ನು ಸೇವಿಸುವುದರಿಂದ ಚರ್ಮವನ್ನು ಪೋಷಿಸುವುದು ಮತ್ತು ಹೊಳೆಯುವುದು ಮಾತ್ರವಲ್ಲದೆ ಚರ್ಮವನ್ನು ಪುನರುಜ್ಜೀವನಗೊಳಿಸುತ್ತದೆ. ಬಾರ್ಲಿ ಬೀಜಗಳನ್ನು ಹುರಿಯುವ ಮೂಲಕ ಈ ಚಹಾವನ್ನು ತಯಾರಿಸಲಾಗುತ್ತದೆ. ಈ ಚಹಾದಲ್ಲಿ ಪೋಷಕಾಂಶಗಳಿವೆ. ಇದು ತುಂಬಾ ರುಚಿಕರವಾಗಿದೆ. ಈ ಚಹಾವನ್ನು ಬಿಸಿ ಅಥವಾ ತಣ್ಣಗೆ ಸೇವಿಸಲಾಗುತ್ತದೆ. ಪ್ರತಿ ಕೊರಿಯನ್ ಕುಟುಂಬವು ಈ ಚಹಾವನ್ನು ತಯಾರಿಸಲು ತನ್ನದೇ ಆದ ಪಾಕವಿಧಾನವನ್ನು ಹೊಂದಿದೆ. ಆದರೆ ನೀವು ಹಣವನ್ನು ಖರ್ಚು ಮಾಡದೆ ಕೊರಿಯನ್ ಹುಡುಗಿಯರಂತೆ ಸುಂದರವಾಗಿ ಮತ್ತು ಯೌವನದಿಂದ ಕಾಣಲು ಬಯಸಿದರೆ ಇಂದಿನಿಂದ ನಿಮ್ಮ ಆಹಾರದಲ್ಲಿ ಬಾರ್ಲಿ ಚಹಾವನ್ನು ಸೇರಿಸಿ. ನೀವು ಆರೋಗ್ಯಕರ ದೇಹವನ್ನು ಬಯಸಿದರೆ ಚರ್ಮವು ಯಾವಾಗಲೂ ತೇವಾಂಶದಿಂದ ತುಂಬಿರಬೇಕು ಮತ್ತು ನೀರಿನ ಕೊರತೆ ಇರಬಾರದು. ಬಾರ್ಲಿ ಚಹಾವು ಚರ್ಮವನ್ನು ಚೆನ್ನಾಗಿ ಹೈಡ್ರೇಟ್ ಆಗಿಡಲು ನೈಸರ್ಗಿಕ ಮಾರ್ಗವಾಗಿದೆ. ಈ ಚಹಾವು ಹೆಚ್ಚಿನ ಪ್ರಮಾಣದ ನೀರನ್ನು ಹೊಂದಿರುತ್ತದೆ. ಇದು ನಿಮ್ಮ ಚರ್ಮದ ತೇವಾಂಶದ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಇದು ಒಣಗಿದ್ದರೆ ಅದು ತತ್ವಶಾಸ್ತ್ರವನ್ನು ತೆಗೆದುಹಾಕುತ್ತದೆ ಮತ್ತು ಚರ್ಮ ಮತ್ತು ಮುಖಕ್ಕೆ ಹೊಳಪನ್ನು ತರುತ್ತದೆ. ಬಾರ್ಲಿ ಚಹಾದಲ್ಲಿ ಕ್ವೆರ್ಸೆಟಿನ್ ಮತ್ತು ಕ್ಯಾಟೆಚಿನ್ ಸೇರಿದಂತೆ ಉತ್ಕರ್ಷಣ ನಿರೋಧಕಗಳು ಸಮೃದ್ಧವಾಗಿವೆ. ಅವು ಫ್ರೀ ರಾಡಿಕಲ್ಗಳ ವಿರುದ್ಧ ಹೋರಾಡಲು ಮತ್ತು ನಿಮ್ಮ ಚರ್ಮವನ್ನು ಆಕ್ಸಿಡೇಟಿವ್ ಒತ್ತಡದಿಂದ ರಕ್ಷಿಸಲು ಸಹಾಯ ಮಾಡುತ್ತವೆ. ಇದರರ್ಥ ನಿಮ್ಮ ಮುಖದ ಮೇಲೆ ಸುಕ್ಕುಗಳು ಅಥವಾ ಗೀರುಗಳು ಕಾಣಿಸಿಕೊಳ್ಳುವುದಿಲ್ಲ. ನೀವು ಕೊರಿಯನ್ ಹುಡುಗಿಯರಂತೆ ಚಿಕ್ಕವರಾಗಿರುತ್ತೀರಿ. ಮುಖವು ಆರೋಗ್ಯದ ಸಂಕೇತವಾಗಿದೆ. ಸ್ವಚ್ಛವಾದ ಹೊಳೆಯುವ ಮುಖವು ನೀವು ಆರೋಗ್ಯಕರ ದೇಹವನ್ನು ಹೊಂದಿದ್ದೀರಿ ಎಂದು ತಿಳಿಯಲು ಸಹಾಯ ಮಾಡುತ್ತದೆ. ಬಾರ್ಲಿ ಚಹಾವು ದೇಹದಲ್ಲಿನ ವ್ಯವಸ್ಥೆಯನ್ನು ನಿರ್ವಿಷಗೊಳಿಸಲು ಸಹಾಯ ಮಾಡುತ್ತದೆ. ಇದು ವಿಷವನ್ನು ಹೊರಹಾಕುತ್ತದೆ, ರಕ್ತವನ್ನು ಶುದ್ಧೀಕರಿಸುತ್ತದೆ, ಸ್ಪಷ್ಟವಾದ ಕಳಂಕರಹಿತ ಬಣ್ಣವನ್ನು ಒದಗಿಸುತ್ತದೆ. ಜೀರ್ಣಾಂಗ ವ್ಯವಸ್ಥೆಯು ಆರೋಗ್ಯಕರವಾಗಿದ್ದರೆ ಇದರ ಸ್ಪಷ್ಟ ಪರಿಣಾಮವು ಚರ್ಮದ ಮೇಲೂ ಕಂಡುಬರುತ್ತದೆ.
ಬಾರ್ಲಿ ಚಹಾವು ಜೀರ್ಣಕಾರಿ ಸಮಸ್ಯೆಗಳನ್ನು ಗುಣಪಡಿಸುತ್ತದೆ. ಇದರಿಂದಾಗಿ ಕಳಪೆ ಜೀರ್ಣಕ್ರಿಯೆಯಿಂದಾಗಿ ಮೊಡವೆ, ಅತಿಸಾರ, ಚರ್ಮದ ಸಮಸ್ಯೆಗಳು ಬರುವ ಸಾಧ್ಯತೆಗಳನ್ನು ಕಡಿಮೆ ಮಾಡುತ್ತದೆ. ನೀವು ಈ ಬಾರ್ಲಿ ಚಹಾವನ್ನು ನಿಯಮಿತವಾಗಿ ಕುಡಿದರೆ ಚರ್ಮಕ್ಕೆ ಯಾವುದೇ ಕ್ರೀಮ್ ಅಥವಾ ಲೋಷನ್ ಹಚ್ಚುವ ಅಗತ್ಯವಿಲ್ಲ. ನಲವತ್ತು ವರ್ಷದ.